ತೇಜಸ್ವಿ ಸೂರ್ಯ ಅವ್ರಿಗೆ ಎಷ್ಟು ಸ್ಯಾಲ್ರಿ ಅಂತ?
ನನಗೆ 1,80,000 ರೂಪಾಯಿ ಸ್ಯಾಲ್ರಿ ಬರುತ್ತೆ ಪಾರ್ಲಿಮೆಂಟ್ನಿಂದ. ಅದರಲ್ಲಿ 3,000 ರೂಪಾಯಿನ ನಮ್ಮ ಪಾರ್ಟಿ ತೊಗೊಳ್ತಾರೆ. ಎಲ್ಲ MPಗಳಿಂದಲೂ 3,000 ರೂಪಾಯಿ ಪಾರ್ಟಿ ತೊಗೊಳ್ತಾರೆ. ಸೊ ಇದು ನಮಗೆ ಬರುವಂಥ ಸಂಬಳ. ಆದರೆ ನಿಮಗೆ ವಾಸ್ತವ ಹೇಳಬೇಕು ಅಂತಂದರೆ, ನಾನು ಮುಂಚೆ ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೇ ನನಗೆ ಇದಕ್ಕಿಂತ ಹೆಚ್ಚು ದುಡ್ಡು ಕೈಯಲ್ಲಿ ಉಳಿತಿತ್ತು, ಒಂದು ಸ್ವಲ್ಪ ಇದಿರ್ತಿತ್ತು. ಇವತ್ತೇನು ಅಂತಂದರೆ ನಮ್ಮ ಆಫೀಸ್ ಖರ್ಚಿರುತ್ತೆ, ಜನ ಬಂದು ಹೋಗೋರಿಗೆ ಕಾಫಿ ತಿಂಡಿ, ಯಾರಿಗೇ ಬಂದ್ರೂ ಒಂದು ಲೋಟ ಕಾಫಿ ಕೊಡಬೇಕು ಅಂತಂದರೆ ಇದಾಗುತ್ತೆ. ಹೊರಗಡೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅಲ್ಲಿ ನನ್ನ ಜೊತೆ ಕಾರ್ಯಕರ್ತರು ಇರ್ತಾರೆ, ಅವ್ರ ಜೊತೆಗೆ ಹೋಟೆಲಲ್ಲಿ ಕೂತ್ಕೊಳ್ಬೇಕು, ಊಟ ಮಾಡಬೇಕು ಅಂತಂದ್ರೂ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಿ ಪ್ರಾಮಾಣಿಕವಾಗಿ ನೀವು ರಾಜಕಾರಣ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಅಷ್ಟು ಖರ್ಚುಗಳು, ಈ ಥರ ಸಂಬಳ ಏನು ಬರುತ್ತೆ ಇದರಲ್ಲಿ ನೀವು ಒಂದು ಆಫೀಸ್ ನಡೆಸ್ತೀರಿ, ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡ್ತೀರಿ ಅಂತಂದರೆ ಅದು ತುಂಬ ಕಷ್ಟ.
ಹಾಗಾದರೆ ಸ್ಯಾಲ್ರಿ ಸಾಕಾಗ್ತಿಲ್ಲ?
ಅಲ್ಲ, ನಿಜವಾಗ್ಲೂ ಸಾಕಾಗೋದಿಲ್ಲ. ನಾನು ಇನ್ನೂ ಒಂದು ಹೇಳ್ತೀನಿ, ದಯವಿಟ್ಟು ಇದನ್ನು ನೋಡ್ತಿರುವಂಥ ನಿಮ್ಮ ಮೂಲಕ. ನಮ್ಮ ಆಫೀಸಿಗೆ ಭಾಳ ಜನ ನಾವು ಗಣಪತಿ ಕೂರಿಸ್ತೀವಿ, ಅಣ್ಣಮ್ಮನ ಉತ್ಸವ ಮಾಡ್ತೀವಿ, ರಾಜ್ಯೋತ್ಸವ ಮಾಡ್ತೀವಿ, 5,000 ಕೊಡಿ, 10,000 ಕೊಡಿ ಅಂತ ಬರ್ತಾರೆ. ನಾನು ನಿಮ್ಮೆಲ್ಲರಲ್ಲೂ ಇಷ್ಟೇ ಕೇಳೋದು, ನೀವು ಹಿಂದೆ ಯಾರೋ MP ಹತ್ರ ಹೋಗ್ತಿದ್ರಿ, MLA ಹತ್ರ ಹೋಗ್ತಿದ್ರಿ, ಕಾರ್ಪೊರೇಟರ್ ಹತ್ರ ಹೋಗ್ತೀರಿ, ಕೇಳ್ತಾರೆ, ಅವ್ರು ಎಲ್ಲಿಂದ ಕೊಡ್ತಾರೆ ದುಡ್ಡನ್ನ? ಅವ್ರು ನಿಮ್ಗೆ ಎಲ್ಲಿಂದನೋ ಒಂದು, ಅವ್ರಿಗೆ ಈಗ ನಿಮ್ಮ ಥರ ಎಷ್ಟು ಸಂಸ್ಥೆಗಳು ಹೋಗ್ತಾರೆ, ಅವರೆಲ್ರಿಗೂ ದುಡ್ಡು ಕೊಡಬೇಕು ಅಂದರೆ ಅವ್ರಿಗೆ ಎಲ್ಲಿಂದ ಬರಬೇಕು ದುಡ್ಡು? ನಾನು ಎಲ್ಲಿಗೆ ಬರುವಂಥ ಪ್ರತಿಯೊಬ್ಬರಿಗೂ ನಾನು ಇಷ್ಟೇ ಹೇಳೋದು, ನಾವು ಎಲ್ಲಿಂದ ಯಾರ ಹತ್ರ ದುಡ್ಡು ಇಸ್ಕೊಳ್ಳಲ್ಲ, ನಾವು ನಿಮಗೆ ದುಡ್ಡು ಕೊಡೋಕ್ಕಾಗಲ್ಲ ಸರ್. ಯಾಕೆಂದರೆ ನಾವು ಯಾರ ಹತ್ರನವ್ರು ಇಸ್ಕೋಬೇಕಲ್ಲ ದುಡ್ಡು ಕೊಡೋದಕ್ಕೆ. ನಾವು ಪ್ರಾಮಾಣಿಕ ರಾಜಕಾರಣ ಈ ದೇಶದಲ್ಲಿ ಬರಬೇಕು ಅಂತಂದರೆ ಜನ ಈ ರೀತಿ ರಾಜಕಾರಣಿಗಳ ಹತ್ರ ಹೋಗಿ ದುಡ್ಡು ಕೇಳೋದನ್ನು ನಾವು ನಿಲ್ಲಿಸಬೇಕು. ರಾಜಕಾರಣ ಎಷ್ಟು ದುಡ್ಡು ರಾಜಕಾರಣದಲ್ಲಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಹೆಚ್ಚು ಸಾಮಾನ್ಯ ಕುಟುಂಬದ ವ್ಯಕ್ತಿಗಳು, ಯುವಕರು ರಾಜಕಾರಣಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಚುನಾವಣೆ ಕಂಟೆಸ್ಟ್ ಮಾಡಿದಾಗ ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇದ್ದಿದ್ದು 13 ಲಕ್ಷ ರೂಪಾಯಿ. ಈ ರೀತಿ ಇವತ್ತೇನಿದೆ, ಇದು ನನ್ನ ಕೇಸ್ ಒಂದು ಎಕ್ಸೆಪ್ಷನ್ ಅಷ್ಟೇ. ಇದು BJPಲಿ ಮಾತ್ರ ಆಗಿದ್ದು, ನರೇಂದ್ರ ಮೋದಿ, ಅಮಿತ್ ಶಾ, RSS ಈ ರೀತಿ ಸಂಘಟನೆಗಳಿರೋದ್ರಿಂದ ಮಾತ್ರ ನನಗೆ ಸಾಧ್ಯ ಆಗಿದ್ದು. ಈ ರೀತಿ ನಂತರ ಇರುವಂಥ ಸಾಮಾನ್ಯ ಕುಟುಂಬದಿಂದ ಬಂದಿರುವಂಥ ವ್ಯಕ್ತಿಗಳು, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನೀವು ರಾಜಕಾರಣದಲ್ಲಿ ಮುಂದೆ ಬರಬೇಕು ಅಂತಂದರೆ ಎಲೆಕ್ಷನ್ನಲ್ಲಿ ರಾಜಕಾರಣದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚಾಗತ್ತೆ ಅನ್ನೋದು ಯಾವತ್ತು ಹೋಗುತ್ತೋ ಅವತ್ತು ಭಾರತದಲ್ಲಿ ನಿಜವಾಗ್ಲೂ ಬದಲಾವಣೆ ಆಗುತ್ತೆ. ಅದ್ರ ಕಡೆಗೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಸೊ ಸಂಬಳ ಸಾಕಾಗೋದೇ ಇಲ್ಲ ಮೇಡಮ್.